ಇದು ಡ್ರೆಸ್ಸಿಂಗ್ ಟೇಬಲು, ಅದೇ ಅವನೇ ಯೂಸ್ ಮಾಡ್ತಾ ಇರೋದು. ನಿಜ ನಂಗೆ ತುಂಬಾ ಬೇಜಾರಾಗಿದೆ. ನನ್ನ ಫೇಸ್ ನೋಡಿ, ನನ್ನ ಕೆಳಗಡೆ ಎರಡೂ ನಾನು ತೋರಿಸ್ಬೇಕಾದ್ರೆ ಅಷ್ಟು ನನಗೆ ಮನಸ್ಸಿತ್ತು, ಬಟ್ ಇದನ್ನ ಸೀರಿಯಸ್ಸಾಗಿ ನನಗೆ ಮನಸ್ಸಿಲ್ಲ ಇದನ್ನು ತೋರ್ಸೋಕ್ಕೆ. ಅಷ್ಟು ವರ್ಸ್ಟಾಗಿ ಇಟ್ಕೊಂಡಿದ್ದಾನೆ. ಕ್ಲೀನ್ ಮಾಡಿಸ್ತೀನಿ. ಇದೊಂದು ಫ್ಯಾಮಿಲಿ ಲಾಂಜ್ ಸಿಂಪಲಾಗಿದೆ. ಒಂದಿಷ್ಟು ಸ್ಪೇಸಲ್ಲಿ ಒಂದು ನಾನು ಒಂದು ದಿವಾನ್ ಕಟ್ ಹಾಕ್ಕೊಂಡಿದ್ದೀನಿ. ಆ್ಯಕ್ಚುಲಿ ಇದು ಓಲ್ಡ್ ಹೌಸಲ್ಲಿ ಇದ್ದಿದ್ದು ದಿವಾನ್. ಇದನ್ನು ಯಾರೋ ತೊಗೊಂಡೋಗ್ತೀನಿ ಅಂತ ಹೇಳಿದ್ದಾರೆ. ಸದ್ಯಕ್ಕೆ ಅಲ್ಲಿವರೆಗೂ ಇರಲಿ ಅಂತ ಇಟ್ಕೊಂಡಿದ್ದೀವಿ. ಇಲ್ಲಿಗೆ ಬೇರೆ ಸೆಟಪ್ ಎಲ್ಲ ಅರೇಂಜ್ ಆಗಿದೆ, ಬಟ್ ಇದು ಫಸ್ಟ್ ಹೋಗಬೇಕು, ಅದಕ್ಕೋಸ್ಕರ ವೆಯ್ಟ್ ಮಾಡ್ತಿದ್ದೀವಿ. ಆಲ್ರೆಡಿ ಇದು ಸೋಲ್ಡ್ ಔಟ್ ಆಗಿದೆ, ಬಟ್ ತೊಗೊಂಡೋಗಿಲ್ಲ ಅಷ್ಟೇ. ಇನ್ನೊಂದು ಆಲ್ಮೋಸ್ಟ್ ಯಾರೋ ಬಂದಾಗ ಇಲ್ಲಿ ಕುತ್ಕೊಂಡು ಟೈಮ್ ಸ್ಪೆಂಡ್ ಮಾಡ್ತೀವಿ, ಕುತ್ಕೊಂಡು ಮಾತಾಡಿಕೊಂಡು. ಆ್ಯಂಡ್ ರೈಟ್ ಸೈಡ್ ಬಂದರೆ ನನ್ನ ಮಕ್ಳದ್ದು ರೂಮು, ಲೆಫ್ಟ್ ಸೈಡ್ ಬಂದರೆ ನಮ್ಮದು. ಫಸ್ಟ್ ಬಂದು ನಮ್ಮ ಮಕ್ಳ ರೂಮ್ ಹೋಗೋಣ. ಇದು ಅಷ್ಟೇ ಒಂದು ಸಿಂಪಲಾಗಿದೆ. ಸಿಂಪಲ್ ಅಲ್ಲ, ಮನೆ ಗೃಹಪ್ರವೇಶ ಆದಾಗ ಗಣೇಶಂದು ಫೋಟೋ ಬೇಕು ಅಂತ ಹೇಳಿದರು, ಆವಾಗ ತೊಗೊಬಂದಿದ್ದು. ಅದಕ್ಕೆ ಏಲಕ್ಕಿ ಹಾರ ಹಾಕಿದ್ದೀವಿ. ನಾನು POP, simple POP ಮಾಡಿಸಿದ್ದೀವಿ. ಇದು ನಮ್ಮ ಮಕ್ಕಳ ರೂಮ್ ಇದು. ಆದರೆ ಹೇಳೋದಕ್ಕೆ ಮಾತ್ರ ನನ್ನ ಮಕ್ಕಳ ರೂಮು, ಬಟ್ ಬಂದು ಗೆಸ್ಟ್ ಎಲ್ಲ ಇಲ್ಲೇ ಸ್ಟೇ ಮಾಡ್ತಾರೆ. ನನ್ನ ಮಕ್ಕಳು ನನ್ನ ರೂಮಲ್ಲೇ ಸ್ಟೇ ಮಾಡ್ತಾರೆ. ಬನ್ನಿ. ಇದು ಅಷ್ಟೇ ಡೋರು ಅವ್ರಿಗೆ ಮಕ್ಕಳಿಗೆ ಚೆನ್ನಾಗಿರುತ್ತೆ ಅಂತ ಕೃಷ್ಣಂದು ಹಾಕ್ಸಿದ್ದೀವಿ ಆ್ಯಂಡ್ ಮಂಕಿದು ಹಾಕ್ಸಿದ್ದೀವಿ. ಇಲ್ಲಿ ಬರ್ತಾ ಇದ್ದಂಗೆ ಒಂದಷ್ಟು ನಮ್ಮ ಇಮಾನಿದೆ, ಇದೆಲ್ಲ ನಮ್ಮ ಇಮಾನಿದ್ದೇನೆ ನೋಡಿ ಎಷ್ಟು ಡಾಲ್ಸ್ ಇದೆ ಅಂತ. ಯಾವುದೂ ಎತ್ಕೊಂಡು ಆಟ ಆಡೋದಿಲ್ಲ, ಅದು ಶೋ ಪೀಸಸ್ ಆಗಿದೆ ಅಷ್ಟೇ ಇವಾಗ ನೋಡಿ. ಅದೆಲ್ಲ ನಮ್ಮ ಇಮಾನಿ ಚಿಕ್ಕ ಪಾಪು ಆಗಿದ್ದಾಗ ತೆಗೆದಿದ್ದ ಫೋಟೋ ಅದು. ಇದು ಯಾರೋ ಅವಳಿಗೆ ಗಿಫ್ಟ್ ಮಾಡಿದ್ದು. ಆ್ಯಂಡ್ ಇದು POP full on ಮಾಡ್ತೀನಿ ನೋಡಿ POPನ. ಇದು ಎಲ್ಲ ಫುಲ್ ಪಿಂಕ್ ಪಿಂಕ್ ಆಗಿ ಮಾಡಿದ್ದೀವಿ. ನಾನು ಆಲ್ರೆಡಿ ಇದನ್ನು ಸಪ್ರೇಟಾಗಿ ವಿಡಿಯೋ ಮಾಡಿದ್ದೀನಿ, ಕಿಡ್ಸ್ ರೂಮ್ ಅಂತ ಹೇಳಿ ನೋಡಿ. ಇನ್ ಕೇಸ್ ನೀವು ಹೇಗೆ ಆರ್ಗನೈಸ್ ಮಾಡಿದ್ದೀನಿ ಆ್ಯಂಡ್ ಹೇಗೆ ಅವ್ರ ವಾರ್ಡ್ರೋಬ್ಸ್ ಎಲ್ಲ ಇಟ್ಕೊಂಡಿದ್ದೀನಿ ಅಂತ ಫುಲ್ ಡೀಟೇಲಾಗಿ ಹೇಳಿದ್ದೀನಿ, ಅದರಲ್ಲಿ ನೋಡಿ. ನಾನೀಗ ಸಿಂಪಲಾಗಿ ಹೇಳ್ಕೊಂಡು ಹೋಗ್ತೀನಿ. ಇದು ಸ್ಕ್ರೀನ್, ಇಲ್ಲಿ ವಿಂಡೋಸ್ ಇದೆ. ನೇರವಾಗಿ ನಮಗೆ ಮೇಯ್ನ್ ರೋಡಲ್ಲಿ ಏನೇನಾಗುತ್ತೆ ಎಲ್ಲ ಕ್ಲೀನಾಗಿ ಕಾಣಿಸುತ್ತೆ. ಆ್ಯಂಡ್ ಇದು ಅವ್ರಿಗೆ ಈಗ ಗೆಸ್ಟ್, ನಾನು ಹೇಳಿದ್ರೆ ಗೆಸ್ಟ್ ರೂಮ್ ಆಗಿದೆ ಅಂತ, ಅವ್ರದ್ದು ಲಗೇಜ್ಗಳಿದೆಲ್ಲ. ಇದು ಹಿಮಾನಿಗೆ ಆ್ಯಂಡ್ ಅದು ಸದ್ವಿಕೆ ಅಂತ ಅವರು ಕುತ್ಕೊಂಡು ಸ್ಟಡಿ ಮಾಡೋದಕ್ಕೆ ಸ್ಟಡಿ ಟೇಬಲ್ ಅಂತ. ಅವ್ರಿಗೆ ಏನು ಥಿಂಗ್ಸ್ ಬೇಕು ಅದು ಇಟ್ಕೊಳ್ಳೋಕ್ಕೆ, ಒಂದು ಲ್ಯಾಪ್ಟಾಪ್ ಬೇಕಾದರೆ ಲ್ಯಾಪ್ಟಾಪ್ ಇಟ್ಕೊಳ್ಳೋದಕ್ಕೆ ಇಬ್ಬರಿಗೂ ಅಂತಲೇ ಮಾಡಿಸಿದ್ದೀವಿ. ಸದ್ಯಕ್ಕೆ ಇನ್ನೂ ಯೂಸ್ ಮಾಡಿಲ್ಲ ಅವರು, ನೋಡೋಣ ಫ್ಯೂಚರಲ್ಲಿ ಯೂಸ್. ಇಲ್ಲೆಲ್ಲ ಬುಕ್ಸ್ಗಳು ಇಟ್ಕೊಳ್ಳಿ ಅಂತ. ಬಟ್ ನಾನು ಅವ್ರ ಬುಕ್ಸನ್ನೇ ಇಟ್ಟಿದ್ದೀನಿ. ಹಿಮಾನಿದು LKGದಾಗಿರ್ಬೋದು, UKGದಾಗಿರ್ಬೋದು. ನಾವು ಫಸ್ಟ್ ಸ್ಟ್ಯಾಂಡರ್ಡ್, ಅವಳದು ಅಷ್ಟೇ. ಅವಳದು ಏನೇನು ನನಗೆ ಮೆಮೊರೀಸ್ ಬೇಕೋ ಅವಳು ದೊಡ್ಡವಳಾದ್ಮೇಲೆ ತೋರ್ಸೋದಕ್ಕೋಸ್ಕರ ಅದನ್ನೆಲ್ಲ ಇಲ್ಲಿ ಸ್ಟೋರ್ ಮಾಡ್ತಾಯಿದ್ದೀನಿ. ಇಲ್ಲಿ ಸದ್ವಿಕ್ ಒಂದು ಕಡೆ ಇಮಾನಿ, ಒಂದು ಕಡೆ ಸದ್ವಿಕ್. ಅದೆಲ್ಲ ಇಮಾನಿದು ಪ್ರಾಜೆಕ್ಟ್ ಪ್ರೈಸಸ್ ನಂದು ಇದೆ, ನನ್ನ ಹಸ್ಬೆಂಡು ಇದೆ, ನನ್ನ ಮಕ್ಳದು ಇದೆ. ಇಲ್ಲೆಲ್ಲ ಮೇಲ್ಗಡೆ ಅದನ್ನು ಸ್ಟೋರ್ ಮಾಡಿದ್ದೀನಿ. ಇದು ಇಮಾನಿ ವಾರ್ಡ್ರೋಬ್, ಇದು ಇಮಾನಿದು ವಾರ್ಡ್ರೋಬ್. ಇದೆಲ್ಲ ಇಮಾನಿ ಡ್ರೆಸ್ಸಸ್ ಎಲ್ಲ ಈ ಥರ ಇಟ್ಟಿದ್ದೀನಿ. ಇಲ್ಲೆಲ್ಲ ಡೈಲಿ ವೇರ್ಸ್, ಇದೆಲ್ಲ ಅಕೇಶನ್ಸ್ ವೇರ್ ಮಾಡೋದು. ಎಗೇನ್ ಡೌನ್ ನಂದು ಡೈಲಿ ವೇರ್ಸ್ ಇಟ್ಕೊಂಡಿದ್ದೀನಿ. ಇಲ್ಲಿ ಸದ್ವಿಕ್ದು ನೋಡಿ ಹೇಗೆ ಜೋಡ್ಸ್ ಇಟ್ಟಿದ್ದು ಹೇಗೆ ಮಾಡಿದ್ದಾರೆ. ಇಲ್ಲಿ ನಂದು ಹೇಗೆ ನಾನೇ ಇಟ್ಕೊಂಡಿದ್ದೀನಿ. ಕೆಳಗಡೆ ಬಿಂದುದು, ಬಿಂದು ಐಟಮ್ಸ್. ನಾವು ಇಲ್ಲಿ ಜಾಸ್ತಿ ಸ್ಟೋರ್ ವುಡ್ ವರ್ಕ್ ಜಾಸ್ತಿ ಮಾಡಿಸಿದ್ದೀವಿ. ಸ್ಪೇಸ್ ಇತ್ತು ನಮಗೆ, ಅದಕ್ಕೆ. ಇಲ್ಲೂ ಅಷ್ಟೇ ಗೆಸ್ಟ್ ಯಾರಾದರೂ ಬಂದರೆ ಅವ್ರು ಸ್ಟೇ ಮಾಡಿದ್ರೆ ಅವ್ರ ಬಟ್ಟೆಗಳು ಇಟ್ಕೊಳ್ಳೋದಕ್ಕೋಸ್ಕರ ಇದನ್ನು ಮಾಡಿಸಿದ್ದೀವಿ. ಇದೊಂದು ಮಿರರ್, ನಮ್ಮ ಇಮಾನಿ ಡ್ರೆಸ್ಸಿಂಗ್ ಟೇಬಲ್ ಆ್ಯಂಡ್ ಇದು ಅಟ್ಯಾಚ್ ಬಾತ್ರೂಮ್. ಕಮೋಡ್ ಮಾಡಿಸಿದ್ದೀವಿ. ಈ ಥರ ಟೈಲ್ಸ್ ಎಲ್ಲ ಹಾಕ್ಸಿರೋದು. And ಇದು ಇಲ್ಲಿ ಒಂದಷ್ಟು ಡಾಲ್ಸು ಅದು ಇದು ಶೋ ಪೀಸಸ್ ಇಟ್ಟಿದ್ದೀನಿ. ಇದು ಬಂದರೆ ಅವಳ ಬೆಡ್, ಅವಳಿಗೆ ಅಂತ ಮಾಡಿಸಿರೋ ಬೆಡ್ಡು. ಬಟ್ ಸದ್ವಿಕ್ ಇಮಾನಿಗೆ ಅಂತ ಅವ್ರು ಇನ್ನೂ ಚಿಕ್ಕವರಾಗಿರೋದ್ರಿಂದ ಮಲ್ಕೊಳ್ಳೋಲ್ಲ ಸಪ್ರೇಟಾಗಿ. ಅಪ್ಪ ಅಮ್ಮ ನಮ್ಮ ಅತ್ತೆ ಯಾರಾದ್ರು ಬಂದಾಗ ಅವ್ರ ಜೊತೆ ಮಲ್ಕೋತಾರೆ. ಆ್ಯಂಡ್ ಇದನ್ನು ಸ್ವಲ್ಪ ಆರೆಂಜ್ ಪಿಂಕ್ ನೋಡಿದ್ವಿ, ಬಟ್ ಇದಂತೂ ಆರೆಂಜು ನಮಗೆ ಸಿಕ್ತು. ಸೊ ನಾನು ಬೆಡ್ ಕವರು ಅಷ್ಟು ಆರೆಂಜೇ ಹಾಕಿದ್ದೀನಿ, ಇದಕ್ಕೆ ಸೂಟ್ ಆಗುತ್ತೆ ಅಂತ. ಇದಿಷ್ಟು pink room and my kids room. ಬನ್ನಿ ನೆಕ್ಸ್ಟ್ ನನ್ನ ರೂಮ್. ಇದು ಸೈಡ್ ಟೇಬಲ್, ಏನಾದರೂ ಇಟ್ಕೊಳ್ಳೋದಕ್ಕೆ, ಮೊಬೈಲ್ ಚಾರ್ಜರ್ ಅಥವಾ ವಾಟರ್ ಬಾಟಲ್ ಆ ಥರ ಇಟ್ಕೊಳ್ಳೋದಕ್ಕೆ. ಆಮೇಲೆ ಅವ್ರಿಗೆ ಕೇರಮ್ ಇಲ್ಲಿ ಇಟ್ಕೊಂಡಿದ್ದೀನಿ ನೋಡಿ. ಇಲ್ಲಿ ಹ್ಯಾಂಗರ್ ಹಾಕಿದ್ದೀವಿ ಬಟ್ಟೆಗಳು. ನಾವು ಏನಾದರೂ ಅವಳ ಸ್ಕೂಲ್ ಯೂನಿಫಾರ್ಮ್ ನೆಕ್ಸ್ಟ್ ಡೇ ಹೋಗ್ಬೇಕಾಗುತ್ತಲ್ವ, ಅದಕ್ಕೆ ಹ್ಯಾಂಗರಲ್ಲಿ ಹಾಕ್ಸಿದ್ದೀವಿ. ಇದಿಷ್ಟು ನಮ್ಮ ಮಕ್ಕಳ ರೂಮ್. ಬನ್ನಿ ಇವಾಗ ನನ್ನ ರೂಮ್ ಹೋಗೋಣ. Welcome to my room. ಬನ್ನಿ. ಇದು ಡೋರ್ ಈ ಥರ ಹಾಕ್ಸಿದ್ದೀವಿ ಸಿಂಪಲಾಗಿ. ಇಲ್ಲಿ ನಾವೇನು ಪರ್ಟಿಕ್ಯುಲರಾಗಿ ಇದೇ ಥರ ಡೋರ್ ಬೇಕು ಅಂತ ಹೇಳಿ ಅಂದ್ಕೊಂಡಿರಲಿಲ್ಲ, ಸಿಂಪಲಾಗಿ ಒಂದು ಡೋರ್ ಹಾಕ್ಸಿದ್ವಿ. ಇದು ನಾನು ನೈಟ್ ವ್ಯೂ ಇದು. ಮತ್ತು ಲೈಟ್ಸ್ ಆನ್ ಮಾಡೋಣ. ಇದು ನನ್ನ ರೂಮು. ಬನ್ನಿ ಫಸ್ಟ್ ವಾರ್ಡ್ರೂಮಿಂದ ಸ್ಟಾರ್ಟ್ ಮಾಡೋಣ. ಇದು ವಾರ್ಡ್ರೂಬ್. ಇದು ಅಷ್ಟೇ, ನಾನು ಸಪ್ರೇಟ್ ವೀಡಿಯೋ ಮಾಡಿದ್ದೀನಿ my room ಅಂತ ಹೇಳಿ, ಹೋಗಿ ಚೆಕ್ ಮಾಡಿ. ಇದೆಲ್ಲ ಇದು ನನ್ನ ಹಸ್ಬೆಂಡ್ ವಾರ್ಡ್ರೂಬ್ ಆ್ಯಂಡ್ ಇದು ನನ್ನ ವಾರ್ಡ್ರೂಬ್. ಇದು ನನ್ನ ಥಿಂಗ್ಸ್ ಎಲ್ಲ ಇಟ್ಕೊಂಡಿದ್ದೀನಿ ನೋಡಿ. ನೋಡಿ ಈ ಥರ ಅರೇಂಜ್ ಮಾಡಿದ್ದೀನಿ. ಬಟ್ ಈಗ ನಾನು ಹೇಳೋಕ್ಕಾಗಲ್ಲ ಅದು ಯಾವಾಗ ನಮ್ಮಮ್ಮ ನನ್ನ ತಂಗಿ ಬಂದಾಗ ಅರೇಂಜ್ ಮಾಡಿಸ್ಕೊಳ್ಳೋದು, ಅವ್ರು ಹೋದಾಗ ಎಲ್ಲ ಹರಡೋದು. ಈಗ ಬಂದಿದ್ರಲ್ಲ ಎಲ್ಲ ಅರೇಂಜ್ ಮಾಡಿಸ್ಕೊಂಡಿದ್ದೀನಿ ನೋಡಿ ನೀಟಾಗಿ.
ಈ ಕಡೆ ಎಲ್ಲ ವೆಸ್ಟರ್ನ್ಸ್ ಇಟ್ಕೊಂಡಿದ್ದೀನಿ, ಈ ಕಡೆ ಎಲ್ಲ ಗೌನ್ಸ್ ಆ್ಯಂಡ್ ಸ್ಯಾರೀಸ್ ಇಟ್ಕೊಂಡಿದ್ದೀನಿ. ಇದು ನಂದೇ ಇದು. ಆ ಕಡೆ ನನ್ನ ಹಸ್ಬೆಂಡ್ದು ಕ್ಲಾತ್ಸ್ ಎಲ್ಲ ಅಲ್ಲಿಟ್ಟಿದ್ದೀನಿ. ಇಲ್ಲೊಂದು TV, ನನ್ನ ಹಳೆ ಮನೇಲಿ ಇದ್ದ TV ಇದು. ಈಗ ಯೂಸ್ ಮಾಡಲ್ಲ, ಸುಮ್ಮನೆ ಇಟ್ಕೊಂಡಿದ್ದೀನಿ. ನೋಡೋಣ, ಕನೆಕ್ಷನ್ಸ್ ಏನು ಕೊಡಿಸಿಲ್ಲ, ಸುಮ್ಮನೆ ಇಟ್ಕೊಂಡಿದ್ದೀನಿ ಫೋಟೋ. ಇದು ನನ್ನ ಮಗಳು ನನಗೆ ಗಿಫ್ಟ್ ಕೊಟ್ಟಿದ್ದು. ಆ್ಯಂಡ್ ಸ್ಮಾಲ್ ಒಂದು ಗಡಿಯಾರ ಇಟ್ಕೊಂಡಿದ್ದೀನಿ. ಇಲ್ಲೊಂದು ವಾಸು, ನಮ್ಮಿಬ್ಬರು ಫೋಟೋ. ಇದು ನಂದು ಹಳೇ ಫೋಟೋ. ನಾನೇನು ಇದು ನಾರ್ಮಲಾಗಿ ವಿಡಿಯೋಗೋಸ್ಕರ ಫುಲ್ ನೀಟ್ ಮಾಡಿಲ್ಲ, ಆ್ಯಸ್ ಯೂಶ್ವಲ್ ಯಾವಾಗಲೂ ಹಿಂಗೆ ಇರುತ್ತೀವಿ. ಜಾಸ್ತಿ ಏನು ಮಕ್ಕಳು ಇಲ್ಲಿಗೆ ಬರಲ್ಲ, ಅವ್ರದ್ದೇನಿದ್ರು ಸಾಮ್ರಾಜ್ಯ ಕೆಳಗಡೆ. ವೀಡಿಯೋ ಮಾಡೋಕ್ಕೆ ಅಂತ ತಂದಿಟ್ಕೊಂಡೆ, ಬೀಳಿಸಿ ಎಲ್ಲ ಗೀಳಿಸಿ ಹಾಳು ಮಾಡಿದ್ದಾರೆ. ಇದು ಸರ್ ವಿಕಾಸ್ ಸರ್ ಕೊಟ್ಟಿರೋದು, ಇದು ನನ್ನ ಬರ್ತಡೇಗೆ. ನೆಕ್ಸ್ಟ್ ನನ್ನ ಬೆಡ್. ಇಲ್ಲಿ 2 ಬೆಡ್ಸ್ ಹಾಕಿದ್ದೀನಿ ನೋಡಿ. ಇದೊಂದು ಬೆಡ್ ಹಾಕಿದ್ರು, ಇದೇ ಒಂದು 24,000 ಇರಬೇಕು ಆ ಬೆಡ್ಡಿಗೆ. ಬಟ್ ನಂಗೆ ಸ್ವಲ್ಪ ಹೀಟ್ ಅಂತ ಅನ್ನಿಸ್ತು. ಆಮೇಲೆ ಮತ್ತೆ ಇನ್ನೊಂದು ಕಾಟನಲ್ಲಿ ಒಂದು ಬೆಡ್ ಮಾಡಿಸಿ ಹಾಕ್ಕೊಂಡ್ವಿ. ಇಷ್ಟುದ್ದ ಹೈಟ್ ಕಾಣಿಸ್ತಾ ಇದೆ. ಇದು ನಮ್ಮಿಬ್ಬರದ್ದು ಪೇರ್ ಫೋಟೋಸ್ ಹಾಕ್ಕೊಂಡೆ ನಾನು. ಫೋಟೋಸ್ ನಮ್ಮದು ಫ್ರೇಮ್ ಮಾಡಿಸಿದ್ವಲ್ಲ, ಸಾರಿ ಫೋಟೋ ಹೊರಗಡೆ ನೋಡಿದ್ರಲ್ಲ ಹಾಲಲ್ಲೆಲ್ಲ, ಆ ಥರ ನಮ್ಮಿಬ್ಬರದ್ದು ಕಪ್ಪಲ್ದು ಮಾಡಿಸಿದ್ದೆ. ಬಟ್ ಅವ್ರು ಇಸ್ಕೊಂಡೇ ಬಂದಿಲ್ಲ. ಎಷ್ಟೊಂದು ಸಲ ರಿಕ್ವೆಸ್ಟ್ ಮಾಡ್ಕೊಂಡಿದ್ದೀನಿ, ಇಸ್ಕೊಂಡೇ ಬಂದಿಲ್ಲ. ಅದಕ್ಕೆ ಇರೋದನ್ನೇ ಹಾಕಿದ್ದೆ. ಅವತ್ತು ನನ್ನ ಹಸ್ಬೆಂಡ್ ಬರ್ತ್ಡೇ ಇತ್ತು, ಸೆಲೆಬ್ರೇಟ್ ಮಾಡೋಕ್ಕೆ ಅಂತ ಹಾಕಿದ್ದೆ. ಎಲ್ಲ ಕಿತ್ತಿಟ್ಟಿದ್ದಾರೆ ನನ್ನ ಮಕ್ಕಳು. ಇದು ಅಷ್ಟೇ. ಏನಂದರೆ ನನಗೆ ಈ ಥೀಮ್ ಸಿಕ್ಕಾಪಟ್ಟೆ ಇಷ್ಟ ಆಯಿತು. Because ನನಗೆ ಕಲರ್, ನನಗೆ ರೇರ್ ಕಲರ್ ಇದು. ಇದಕ್ಕೆ ವೈಟ್ ಕಾಂಬಿನೇಷನ್ ಚೆನ್ನಾಗಿರುತ್ತೆ. ನನಗೆ ಇದೇ ಕಲರ್ ಬೇಕು ಅಂತ ನಾನು ಆರ್ಡ್ರ್ ಇದೇ ಕಲರ್ ಮಾಡಿಸ್ಕೊಂಡೆ. ಆ್ಯಂಡ್ ನೋಡಿ POP, ಇವನ್ POPನೂ ಅದೇ ಕಲರ್ ಇದೆ, ಫ್ಯಾನು ಅದೇ ಕಲರ್ ಇದೆ. ಆ್ಯಂಡ್ ನನ್ನ ಕಾಟ್ ನೋಡಿ, ಕಾಟು ಅಷ್ಟೇ ಅದೇ ಕಲರ್ ಇದೆ. ನನಗೆ ಏನೋ ಒಂಥರ ಖುಷಿ ನಂಗೆ ನನ್ನ ರೂಮಿಗೆ ಬರೋಕ್ಕೆ. ನಂಗೆ ಇದನ್ನು ಬೇಜಾರೇ ಅನಿಸಿಲ್ಲ. ಆಲ್ಮೋಸ್ಟ್ 4 ಇಯರ್ಸ್ ಆಗ್ತಾಯಿದೆ, ನಂಗೆ ಒಂದ್ಸಲನೂ ಬೇಜಾರು ಅನಿಸ್ಲಿಲ್ಲ. ನಂಗೆ ಆ ಕಲರ್ ತುಂಬ ಇಷ್ಟ. ಬಂದವರು ಹೇಳ್ತಿರ್ತಾರೆ ತುಂಬ ಚೆನ್ನಾಗಿದೆ ಕಲರು, ಯೂನಿಕ್ ಆಗಿದೆ ಕಲರ್ ಅಂತ ಹೇಳ್ತಾ ಇರ್ತಾರೆ. ನನ್ನ ಸೈಡ್ ಟೇಬಲು ನೈಟ್ ಮಲ್ಕೋಬೇಕಾದ್ರೆ ಆನ್ ಮಾಡ್ಕೊಂಡಿರ್ತೀವಿ. ವಾಟರ್ ಬಾಟಲ್ಸ್ ಇಟ್ಕೊಂಡಿದ್ದೀನಿ, ಒಂದು ಸ್ಮಾಲ್ ವಾಸ್ ಇಟ್ಕೊಂಡಿದ್ದೀನಿ. ನನ್ನ ಹಸ್ಬೆಂಡ್ ಚಾರ್ಜರ್ ಇಲ್ಲೇ ಹಾಕ್ಕೊಳ್ಳೋದು, ವಾಟರ್ ಬಾಟಲ್ ಎಲ್ಲ ಇಟ್ಕೊಂಡಿರ್ತೀವಿ. My dressing table, this is my dressing table. Already ನೋಡಿ, ಡ್ರೆಸ್ಸಿಂಗ್ ಟೇಬಲ್ ಡ್ರೆಸ್ಸಿಂಗ್ ರೂಮ್ ಅಂತಲೇ ನಾನೊಂದು ವೀಡಿಯೋ ಮಾಡಿದ್ದೀನಿ, ಅದ್ರಲ್ಲಿ ನೋಡಿ. ಇಲ್ಲಿ ನನಗೆ ಏನೇನು ಬೇಕು ಎಲ್ಲ ಥಿಂಗ್ಸ್ ಇಲ್ಲಿ ಇಟ್ಕೊಂಡಿದ್ದೀನಿ ನೋಡಿ. ನನ್ನ ಬ್ಯಾಗ್ಸು, ನನ್ನ ಮೇಕಪ್ ಐಟಮ್ಸು, ಎವ್ರಿಥಿಂಗ್ ಇಲ್ಲೇ ಇರೋದು. ಇಲ್ಲೂ ಅಷ್ಟೇ ಪರ್ಫ್ಯೂಮ್ಸು, ಮೇಕಪ್ ಸೆಟ್ಸು, ಅದು ಇದು ಆ್ಯಟ್ಸು ಎಲ್ಲ ಇಲ್ಲೇ ಇಟ್ಕೊಂಡಿದ್ದೀನಿ. ಅದೇ ಇಲ್ಲಿ ಅದೇ ಬಾತ್ರೂಮ್ ಯೂಸ್ ಆಗೋದಿಲ್ಲ, ಬಾತ್ರೂಮಲ್ಲಿ ನಾವೇನು ಮಾಡಿಸೇ ಇಲ್ಲ ಇನ್ನು, ಅದಕ್ಕೆಲ್ಲ ಇಲ್ಲೇ ಇದೆ. ಇದು ನಾನು ಇಲ್ಲಿಗೆ ನಾರ್ಮಲ್ ಇಂಡಿಯನ್ ಮಾಡಿಸ್ಕೊಂಡಿದ್ದೀನಿ. 2 ಬಾತ್ರೂಮ್ಸ್ಗೆ ಇಂಡಿಯನ್, 2 ಬಾತ್ರೂಮ್ಸ್ಗೆ ಕಮೋಡ್ ಹಾಕ್ಸಿದ್ದೀವಿ. ಬಟ್ ಇಲ್ಲೂ ಇಂಡಿಯನ್. ಆ್ಯಂಡ್ ಶವರ್ ಇದೆ, ಒಂದು ಸಿಂಕ್ ಹಾಕ್ಸ್ಕೊಂಡಿದ್ದೀನಿ. ಎಲ್ಲ ವೆಸ್ಟರ್ನೇ, ಬಟ್ ಇಂಡಿಯನ್ ಟಾಯ್ಲೆಟ್ ಅಷ್ಟೇ. ಇದಿಷ್ಟು ನನ್ನ ಸ್ಮಾಲ್ ಬೆಡ್ರೂಮ್. ನೆಕ್ಸ್ಟ್ ನಾವೀಗ ಗ್ರೌಂಡ್ ಫ್ಲೋರ್ ನೋಡಿದ್ರಿ, ನಾನು ಹಾಲ್ ನೋಡಿದ್ರಿ, ಕಿಚನ್ ನೋಡಿದ್ರಿ ಆ್ಯಂಡ್ ದೇವ್ರ ಮನೆ ನೋಡಿದ್ರಿ. ಈಗ 2 ರೂಮು. ಇನ್ನೊಂದು ನಿಮಗೆ ಇಲ್ಲಿ ನಮ್ಮದು ಫ್ಯಾಮಿಲಿ ಲಾಂಜ್ ಇದೆಯಲ್ಲ, ಇದು ಮಧ್ಯ ಫ್ಯಾಮಿಲಿ ಲಾಂಜ್ ಮಧ್ಯೆ ನಮ್ಮದೊಂದು ಬಾಲ್ಕನಿ ಇದೆ. ಇಲ್ಲಿಂದ ಹೋದರೆ ಅಲ್ಲಿ ನಮ್ಮದು ಫುಲ್ ಬಾಲ್ಕನಿ, ನಮ್ಗೆ ಹೊರಗಡೆ ಏನೇನಾಗುತ್ತೆ. ಬಟ್ ಅಟ್ಯಾಚ್ ಮಾಡಿಸ್ಬೋದಾಗಿತ್ತು, ವಾಸ್ತು ಪ್ರಕಾರ ನಮಗೆ ಇಲ್ಲೇ ಬಾಲ್ಕನಿ ಬಿಡಬೇಕು ಅಂತ ಹೇಳಿದರು. ಸೊ ಇಲ್ಲಿ ಕಾಮನಾಗಿ ನಾನು ಬರ್ಬೋದು, ಬಟ್ ಹಿಮಾನಿ ರೂಮಲ್ಲಿ ಕೊಡ್ಸಿದ್ರೆ ಹಿಮಾನಿ ಒಬ್ಬಳೇ ಹೋಗ್ಬೇಕಾಗುತ್ತೆ. ಈ ರೂಮಲ್ಲಿ ಯಾರು ಇರ್ತಾರೋ ಅವ್ರು ಮಾತ್ರ ಹೋಗ್ಬೇಕಾಗುತ್ತೆ, ಬೇರೆ ಹೋಗೋದಕ್ಕಾಗಲ್ಲ ಅಂತ ಒಂದು ಥಾಟ್ ಇಟ್ಕೊಂಡು ಯಾರು ಬೇಕಾದ್ರೂ ಹೋಗ್ಬೋದು ಅಂತ ಬಾಲ್ಕನಿ ಮಾಡಿಸಿದ್ದೀನಿ. And more over towels, face wash ಏನೇ ಮಾಡಿದ್ಮೇಲೂ ಬಂದು ಇಲ್ಲೇ ಟವಲ್ ಎತ್ಕೊಳ್ಳೋದು ನಾವು. ನಾನು ಈಸಿಯಾಗಿ ಸಿಗುತ್ತೆ ಟವಲ್ಸ್ ಅಂತ ಇಲ್ಲೇ ಇಟ್ಟಿದ್ದೀನಿ. ಗ್ರೌಂಡ್ ಫ್ಲೋರ್ ಆಯಿತು, ಫಸ್ಟ್ ಫ್ಲೋರ್ ಆಯಿತು, ಈಗ ನಾವು ಸೆಕೆಂಡ್ ಫ್ಲೋರ್ ಬರ್ತಾ ಇದ್ದೀವಿ. ಬನ್ನಿ ಬನ್ನಿ. ಬರ್ತಾ ಇದ್ದಂಗೆ ಇದೊಂದು ನಾನು ಸುಮ್ಮನೆ ತೊಗೊಂಡೆ, ನನ್ನ ಪ್ಲ್ಯಾಂಟ್ಸ್ ಇರಲಿ ಅಂತ. ನಾನು ಆಲ್ಮೋಸ್ಟ್ ಮನೆಯಲ್ಲೆಲ್ಲ ಆರ್ಟಿಫಿಷಿಯಲ್ ಪ್ಲ್ಯಾಂಟ್ಸೇ ಇಟ್ಟಿದ್ದೀನಿ. ಗೃಹ ಪ್ರವೇಶ ಆಗಿದ್ದ ಟೈಮಲ್ಲಿ ಮಕ್ಕಳು ತುಂಬಾ ಚಿಕ್ಕವರಾಗಿದ್ದರು, ಆವಾಗೆಲ್ಲ ತೊಗೊಂಬಂದಿದ್ದು. ಬಟ್ ಇದನ್ನೆಲ್ಲ ರೀಪ್ಲೇಸ್ ಮಾಡಬೇಕು. ಇವಾಗ ನಾನು ಇಲ್ಲಿ ನಾರ್ಮಲ್ ಇಂಡೋರ್ ಪ್ಲ್ಯಾಂಟ್ಸ್ ಎಲ್ಲ ತೊಗೊಂಬರೋ ಪ್ಲ್ಯಾನ್ ಇದೆ. ಇಲ್ಲೆಲ್ಲ ಇಂಡೋರ್ ಪ್ಲ್ಯಾಂಟ್ಸ್ ಇಡೋಣ ಅಂತ. ಬನ್ನಿ, ಇವಾಗ ಸದ್ಯಕ್ಕೆ ಇದನ್ನೆಲ್ಲ ಇಟ್ಟಿದ್ದೀನಿ, ಯೂಸ್ ಮಾಡ್ತಾರೆ. ಇನ್ನು ಮೇಲ್ಗಡೆ ಬರೋದೇ ರೇರು. ಇದು ನೋಡಿ POP, ಇದು ಸಿಂಪಲಾಗಿ ಮಾಡಿಸಿದ್ದೀವಿ ಇದು POP. And ಅದು ಹೊರಗಡೆ ಕಾಣಿಸುತ್ತದು ಸನ್ಲೈಟ್ ಎಲ್ಲ, ಇಲ್ಲಿಂದ ಸನ್ಲೈಟ್ ಕ್ಲೀನಾಗಿ ಬರುತ್ತೆ. ಬಟ್ ನಾವು ಒಂದೊಂದು ಕೊಕ್ಕೆ ಹಾಕ್ಸಿದ್ದೀವಿ, ಒಂದು ಲೈಟ್ ಹಾಕ್ಸ್ಬೇಕು, ಬಟ್ ಹಾಕ್ಸಿಲ್ಲ. ನೋಡಿ, ಇನ್ನೂ ತುಂಬ ಕೆಲಸ ಇದೆ, ತುಂಬ ಮಾಡಿಸ್ಬೇಕು, ಟೈಮ್ ಇಲ್ಲ ಅಷ್ಟೇ. ಬನ್ನಿ. ನೀವು ಬರ್ತಿದ್ದಂಗೆ ಇದು ಒಂಥರ ಫ್ಯಾಮಿಲಿ ಲಾಂಜಲ್ಲೇ ನಾವು ಒಂದಷ್ಟು ಸ್ಪೇಸ್ ಬಿಟ್ಕೊಂಡಿದ್ದೀವಿ. ಇದು ಬಾರ್ ಕೌಂಟರ್. ನನ್ನ ಹಸ್ಬೆಂಡ್ ತುಂಬ ಇಷ್ಟಪಟ್ಟು ಬಾರ್ ಕೌಂಟರ್ ಮಾಡಿಸ್ಕೊಂಡ್ರು ಇದನ್ನು. ಬಟ್ ಒಂದು ದಿನಕ್ಕೂ ಯೂಸ್ ಮಾಡಿಲ್ಲ, ಒಂದು ದಿನಕ್ಕೂ ಯೂಸ್ ಮಾಡಿಲ್ಲ. ನೋಡಿ, ಇಲ್ಲಿ ಕೂತ್ಕೊಂಡು ಚೇರ್ ಹಾಕೊಂಡು ಕೂತ್ಕೊಂಡು ಇಲ್ಲಿ ಡ್ರಿಂಕ್ಸ್ ಮಾಡೋದು ಅಂತ ಇಲ್ಲೆಲ್ಲ ಗ್ಲಾಸಸ್ ಎಲ್ಲ ಇಡಬೇಕು ಅಂತ ಗ್ಲಾಸಸ್ ಎಲ್ಲ ಇಲ್ಲಿದೆ. ನಂದೊಂದೆರಡು ಶೋ ಪೀಸ್ ಹೊರಗೆ ಅಲ್ಲಿ ಕೆಳಗಡೆ ಇತ್ತು. ನನ್ನ ಹಸ್ಬೆಂಡ್ ಇಷ್ಟ ಆಗಲಿಲ್ಲ ಅಂತ ತೊಗೊಂಬಂದು ಇಲ್ಲಿ ಹಾಕಿದ್ದಾರೆ. ಆ್ಯಂಡ್ ಕೆಳಗಡೆ ನಾವು ಹಾಲ್ಗೆ ಹಾಕಿದ್ದೀವಲ್ಲ, ಅದು ವಾಲ್ಪೇಪರ್ ಸ್ವಲ್ಪ ಮಿಕ್ಕಿತ್ತು, ಅದನ್ನು ನಾನು ಇಲ್ಲಿಗೆ ಹಾಕಿಸ್ದೆ. ಅದಕ್ಕೆ ಚೆನ್ನಾಗಿದೆ, ಲುಕ್ಕಾಗಿ ಚೆನ್ನಾಗಿ ಕಾಣಿಸ್ತಾ ಇದೆ.
ಇಲ್ಲೂ ಅಷ್ಟೇ ನಾನು ಅದು ಇದು ವೇಸ್ಟ್ ಎಲ್ಲ ಇಟ್ಕೊಂಡಿದ್ದೀನಿ. ಸದ್ಯಕ್ಕೆ ಏನೂ ಇಲ್ಲ. ಇದನ್ನು ತೆಗೆಸ್ಬಿಟ್ಟು ಇಲ್ಲಿ ಏನಾದರೂ ಮಾಡೋಣ ಅಂತ ಪ್ಲ್ಯಾನು. ಏನು ಯೂಸ್ ಇಲ್ಲ, ಏನಿಲ್ಲ, ಸುಮ್ಮನೆ ಏನಕ್ಕೆ ಇಷ್ಟೊಂದು ವೇಸ್ಟ್ ಅಲ್ವಾ ಸ್ಪೇಸು ಅಂತ. ಬನ್ನಿ. Welcome to our guest room. Actually this is guest room. ಇದನ್ನು ನಾವು ಗೆಸ್ಟ್ ರೂಮ್ ಅಂತ ಮಾಡಿದ್ದು. ಅದರ್ವೈಸ್ ಗೆಸ್ಟ್ ಇಲ್ಲ ಅಂದಾಗ ನಾವು ಇದನ್ನು ಜಿಮ್ ರೂಮ್ ಅಂತ ಮಾಡ್ಕೊಳ್ಳೋಣ ಅಂದ್ಕೊಂಡ್ವಿ. ಬಟ್ ಇವಾಗ ಇಲ್ಲಿ ನಮ್ಮ ಮನೇಲಿ ಒಬ್ಬ ಇದ್ದಾನೆ, ಅವನು ಯೂಸ್ ಮಾಡ್ತಾ ಇದ್ದಾನೆ. ಒಂಚೂರು ನೀಟಾಗಿ ಇಟ್ಕೊಂಡಿಲ್ಲ. ಎಲ್ಲ ಫೆಸಿಲಿಟೀಸ್ ಕೊಡ್ತೀವಲ್ವಾ, ಅವ್ರು ನೀಟಾಗಿ ಇಟ್ಕೊಳ್ಳಲ್ಲ. ಬನ್ನಿ ಒಳಗಡೆ. ನೋಡಿ, ನನಗೆ ಥ್ರೆಡ್ಮಿಲ್ ಅಂತ ತಂದು ಕೊಟ್ಟರು. ಒಂದಷ್ಟು ದಿನ ಯೂಸ್ ಮಾಡಿದೆ ಅಷ್ಟೇ, ಮತ್ತೆ ಯೂಸೇ ಮಾಡಿಲ್ಲ. ಮತ್ತೆ ಯೂಸ್ ಮಾಡೋಕ್ಕೆ ಸ್ಟಾರ್ಟ್ ಮಾಡಬೇಕು. ಮೇಲ್ಗಡೆ ಬರೋದಕ್ಕೆ ಕಷ್ಟ, ಸುಮ್ಮನೆ ಇಟ್ಟಿದ್ದೀವಿ ಅಷ್ಟೇ. ಇದು ಜಿಮ್ ರೂಮ್ ಅಂತಲೇ ಕಾನ್ಸೆಪ್ಟ್ ಇಟ್ಕೊಂಡು ಈ ದೊಡ್ಡ ಮಿರರ್ ಮಾಡಿಸಿದ್ದವರು. ಬಟ್ ಈಗೇನು ಯೂಸ್ ಮಾಡ್ತಾ ಇಲ್ಲ. ಅವ್ನು ಕೆಳಗಡೆ ಮಲ್ಕೋತಾನೆ, ಏನೋ ಚಾಪ ಹಾಸ್ಕೊಂಡಿದ್ದಾನೆ. ಸೇಮ್ ಇಲ್ಲಿಗೆ ನಾವು ಅಷ್ಟು ತುಂಬಾ ಏನೋ ಹಿಂಗೆ ಬರಬೇಕು ಹಂಗೆ ಬರಬೇಕು ಅಂದ್ಕೊಂಡು ಏನು ಮಾಡಿಲ್ಲ ನಾವು. ಬಂದವ್ರ ಗೆಸ್ಟ್ಗೆ ಇಟ್ಕೊಳ್ಳೋದಕ್ಕೆ ಅಂದ್ಬಿಟ್ಟು ವಾರ್ಡ್ರೋಬ್ ಮಾಡ್ಸಿರೋದು. ನಾನೇ ಎಷ್ಟೋ ದಿನಕ್ಕೆ ಒಂದ್ಸಲ ಬರ್ತೀನಿ, ಇವತ್ತು ಬಂದು ನೋಡ್ತಾ ಇದ್ದೀನಿ ಹೇಗಿದೆ ಅಂತ. ಎಲ್ಲ ಡಸ್ಟ್ ಇಟ್ಕೊಂಡಿದ್ದೆ. ಮಾಡ್ತೀನಿ ನಾನು ನಾಳೆ ಬಂದೆಲ್ಲ ಕ್ಲೀನ್ ಮಾಡಿಸ್ತೀನಿ. ಇದು ನೋಡಿ POP ಎಷ್ಟು ಚೆನ್ನಾಗಿ ಮಾಡಿಸಿದ್ದೀವಿ ಇದಕ್ಕೆ POPನ. ಫ್ಯಾನ್ ನೋಡಿ, ಫ್ಯಾನ್ ಉರ್ಸಿಲ್ಲ ಅವನು. ನೋಡಿ, ನನಗೆ ಮಾತೇ ಬರ್ತಾ ಇಲ್ಲ ರೂಮ್ನ ನೋಡಿ. ಆ್ಯಕ್ಚುಲಿ ನಾನು ಮೇಲ್ಗಡೆ ಬರೋದೇ ಇಲ್ಲ, ನಾನು ರೇರ್ ನಾನು ಮೇಲ್ಗಡೆ ಬರೋದು. ತುಂಬಾ ಬೇಜಾರಾಗಿದೆ. ಕೊಟ್ಟರೆ ಒಂದು ರೂಮ್ನ ಈ ಥರನೂ ಇಟ್ಕೋತಾರೆ ಯಾರಾದರೂ ರೂಮ್ನ? ವರ್ಸ್ಟಾಗಿ ಇಟ್ಕೊಂಡಿದ್ದಾನೆ. ಫಸ್ಟು ನಾನು ನೀಟ್ ಮಾಡಬೇಕು. ಇದು ಡ್ರೆಸ್ಸಿಂಗ್ ಟೇಬಲು, ಅದೇ ಅವನೇ ಯೂಸ್ ಮಾಡ್ತಾ ಇರೋದು. ನಿಜ ನಂಗೆ ತುಂಬಾ ಬೇಜಾರಾಗಿದೆ. ನನ್ನ ಫೇಸ್ ನೋಡಿ, ನನ್ನ ಕೆಳಗಡೆ ಎರಡೂ ನಾನು ತೋರಿಸ್ಬೇಕಾದ್ರೆ ಅಷ್ಟು ನನಗೆ ಮನಸ್ಸಿತ್ತು. ಬಟ್ ಇದನ್ನ ಸೀರಿಯಸ್ಸಾಗಿ ನನಗೆ ಮನಸ್ಸಿಲ್ಲ ಇದನ್ನು ತೋರ್ಸೋಕ್ಕೆ, ಅಷ್ಟು ವರ್ಸ್ಟಾಗಿ ಇಟ್ಕೊಂಡಿದ್ದಾನೆ. ಕ್ಲೀನ್ ಮಾಡಿಸ್ತೀನಿ. ಕ್ಲೀನ್ ಮಾಡಿಸ್ಬಿಟ್ಟು ಸಪ್ರೇಟಾಗಿ ಒಂದಿನ ನನ್ನ ಗೆಸ್ಟ್ ರೂಮ್ ನಾನು ಸಪ್ರೇಟಾಗಿ ವೀಡಿಯೋನೇ ಮಾಡಿಲ್ಲ, ನಾನು ಸಪ್ರೇಟಾಗಿ ವೀಡಿಯೋ ಮಾಡಿ ತೋರಿಸ್ತೀನಿ ಇದೆಲ್ಲ ನೀಟ್ ಆದಮೇಲೆ. ಬನ್ನಿ ನೆಕ್ಸ್ಟ್ ನಮ್ಮದು ಬಾಲ್ಕನಿಗೆ ಹೋಗೋಣ. ಇದು ನೋಡಿ ನಮ್ಮದು ದೊಡ್ಡ ಬಾಲ್ಕನಿ ಇದು. ಆ್ಯಕ್ಚುಲಿ ಇದನ್ನು ಹಂಚ್ ಹಾಕ್ಸಿದ್ದೀವಿ ಇದಕ್ಕೆ. ತುಂಬಾ ಚೆನ್ನಾಗಿ ಏನೋ ಕಾನ್ಸೆಪ್ಟ್ ಇಟ್ಕೊಂಡು ಮಾಡಿದ್ವಿ, ಬಟ್ ಏನೂ ಮಾಡೋಕ್ಕೆ ಆಗಿಲ್ಲ ಸದ್ಯಕ್ಕೆ. ನಾವು ಇವಾಗ ಅಲ್ಲಿ ವಾಷಿಂಗ್ ಮಿಷಿನ್ ಇಟ್ಕೊಂಡಿದ್ದೀನಿ. ಆ್ಯಂಡ್ ಸ್ವಲ್ಪ ಜಿಮ್ ಇನ್ಸ್ಟ್ರೂಮೆಂಟ್ಸ್ ಎಲ್ಲ ಇತ್ತು, ಸೈಕ್ಲಿಂಗ್ ಇದೆ, ಟ್ವಿಸ್ಟರ್ ಇದೆ, ಅದನ್ನೆಲ್ಲ ನಾನೀಗ ಬಾಲ್ಕನಿಲೇ ಇಟ್ಕೊಂಡಿದ್ದೀನಿ. ಆ್ಯಂಡ್ ವಾಷಿಂಗ್ ಮಿಷಿನ್ ನಾವೇನೇ ಬಟ್ಟೆ ವಾಶ್ ಮಾಡಬೇಕಾದ್ರೂ ಅಲ್ಲೇ ಇರುತ್ತೆ. ನಾನು ಈ ವಿಡಿಯೋ ಮಾಡಿದಾಗ ಯುಗಾದಿ ಹಬ್ಬ ನಿಯರ್ ಇತ್ತು. ಸೊ ಆ ಟೈಮಲ್ಲಿ ವಾಶ್ ಆಗ್ಬೇಕಾದ್ರೆ ಕ್ಲಾತ್ಸ್ ಎಲ್ಲ ಮೇಲೆ ಇಟ್ಟಿದ್ವಿ. ಆ್ಯಂಡ್ ಒಂದೊಂದು ಸಲ ನಾವು ಅಲ್ಲೇ ಟೆರೆಸಲ್ಲೇ ಮಲ್ಕೊಂಡಿರ್ತೀವಿ, ಆವಾಗ ಕಾರ್ಪೆಟ್ಟು, ಅದು ಪಿಲ್ಲೋಸ್ ಎಲ್ಲ ಅಲ್ಲೇ ಇಟ್ಟಿರ್ತೀವಿ. ಅಲ್ಲೇ ಹಾಸ್ಕೊಂಡು ಒಂದೊಂದು ಸಲ ಅಲ್ಲೇ ಮಲಗಿದ್ದು ಬರ್ತೀವಿ. ತುಂಬ ಯಾರಾದರೂ ಮನೆಗೆ ಗೆಸ್ಟ್ ಬಂದಾಗ ಆ ಥರ ಮಾಡ್ತೀವಿ, ಅಲ್ಲೇ ಮಲಗಿರ್ತೀವಿ. ನೋಡಿದ್ದು ಇಲ್ಲೇ washing machine, any time washing machine ಅಲ್ಲೇ ಇರುತ್ತೆ. ಬಟ್ ಅಲ್ಲಿ ನಿಮಗೆ ಇನ್ನೂ ಒಂದು ಸ್ಟೇರ್ ಕೇಸ್ ಕಾಣಿಸ್ತಾ ಇದೆಯಲ್ಲ, ಅದು ಇನ್ನೂ ಮೇಲ್ಗಡೆ ಹೋಗ್ಬೋದು. ಅಲ್ಲಿ ಮೇಲ್ಗಡೆ ಹೋದರೆ ಅಲ್ಲೊಂದು ಡೈನಿಂಗ್ ಟೇಬಲ್ ಇಟ್ಟಿದ್ದೀವಿ. ತುಂಬ ಏನಾದರೂ ಪಾರ್ಟಿ ಮಾಡಬೇಕು ಅನ್ಸ್ದಾಗ ನಾವು ಮೇಲ್ಗಡೆ ಅಡುಗೆ ಎಲ್ಲ ಕೆಳಗಡೆ ಅಡುಗೆ ಮಾಡಿಕೊಂಡು ಮೇಲ್ಗಡೆ ಎತ್ಕೊಂಡೋಗಿ ಆ ಡೈನಿಂಗ್ ಟೇಬಲ್ ಮೇಲೆ ಕ್ಯಾಂಡಲ್ ಲೈಟ್ಸ್ ಡಿನ್ನರ್ ಥರ ಮಾಡ್ತೀವಿ. ನೀವು ಪ್ರೀವಿಯಸ್ ವೀಡಿಯೋ ನೋಡಿದ್ದಿದ್ರೆ ಗೊತ್ತಿರುತ್ತೆ, ಅದರಲ್ಲಿ ನಾನು ಅಪ್ಲೋಡ್ ಮಾಡಿದ್ದೀನಿ. ನೋಡಿದ್ರಲ್ಲ, ಇದು ನನ್ನ ಪುಟ್ಟ ಮನೆ. ಇದು ಯಾರಿಗಿಷ್ಟ ಆಯಿತು ಪ್ಲೀಸ್ ಕಮೆಂಟ್ ಮಾಡಿ. ಆ್ಯಂಡ್ ಈ ವಿಡಿಯೋ ನಿಮ್ಗೆ ಇಷ್ಟ ಆಯಿತು ಅಂತ ಅಂದ್ಕೊಂಡಿದ್ದೀನಿ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಆಮೇಲೆ ಕಮೆಂಟ್ ಮಾಡಿ. Thank you all.